ಜನ ತುಂಬಾ ದಿನದಿಂದನೇ ಗೊತ್ತಾಯ್ತು ಅಮ್ಮಂಗೆ. ಆದ್ರೆ ಸ್ವಲ್ಪ ಭಯ ಇತ್ತು, ಕರೆಂಟ್ ಅಂತೆ ಅದಂತೆ ಇದಂತೆ ಅಂತ. ಅಂದ್ರೆ ಇಲ್ಲಿಗೆ ಬಂದ್ಮೇಲೆ ಅವ್ರಿಗೆ ಗೊತ್ತಾಗಿದ್ದು ಇದು ಪಚ್ಚಕಲ್ಲನ್ ಥೆರಪಿ ಅಂತ. ಅದಕ್ ಮುಂಚೆ ಅವ್ರು ಕರೆಂಟ್ ಅಂತ ಅನ್ಕೊಂಡು ಸುಮ್ನಾಗ್ಬಿಟ್ಟಿದ್ರು. ಅಮ್ಮ ನಮಸ್ತೆ, ನಿಮ್ಮ ಹೆಸರು ಹೇಳ್ಬಿಡಿ.
ನಮಸ್ತೆ. ಕೆಂಪಮ್ಮ.
ಎಲ್ಲಿಯವ್ರು ನೀವು?
ನಾವು
ಗುತ್ಲು. ಓಕೆ. ಯಾರು ಯಾರು ಕರ್ಕೊಂಡ್ ಬಂದಿದ್ ನಿಮ್ಮನ್ನ ಥೆರಪಿಗೆ?
ನಮ್ಮ ಅತ್ತೆ ಬರ್ತಾ ಇದ್ರು, ಅವರಿಂದ ನಮ್ಮ ಯಜಮಾನ್ರು ಬಂದ್ರು, ಅವರಿಂದ ನಾನ್ ಬಂದೆ.
ಓಕೆ, ಇವರ ಅತ್ತೆ ರಿಲೇಟಿವ್ ಬರ್ತಾ ಇದ್ರು, ಅವ್ರಾದ್ಮೇಲೆ ಅವ್ರ ಯಜಮಾನ್ರು ಬಂದ್ರು, ಆಮೇಲೆ ಇವ್ರು ಇವ್ರು ಬಂದ್ರು.
ಕೈ ನೋವಿತ್ತು, ಕರ್ಕೊಂಡು ಹ್ಮ್ ಕರ್ಕೊಂಡು ಹ್ಮ್ ನಾನ್ ಬಂದೆ.
ಅವ್ರು ಎಷ್ಟ್ ದಿನ ಮುಂಚೆ ಹೇಳಿದ್ರು ನಿಮ್ಗೆ?
ನಮ್ಗೆ ಒಂದ್ ತಿಂಗಳಿಂದ ಹೇಳಿದ್ರು. ನಾನ್ ಡಾಕ್ಟರ್ ತೋರ್ತಾ ಇದ್ದೆ ಕೈನ ಡಾಕ್ಟರ್.
ಹ ಒಂದ್ ಒಂದ್ ತಿಂಗಳಿಂದ ಮುಂಚೆನೆ ಹೇಳಿದ್ರು.
ಹ್ಮ್ ಹೇಳಿದ್ರು.
ಆದ್ರೂ ಅಮ್ಮ ಡಾಕ್ಟರ್ ತೋರಿಸ್ತಾ ಇದ್ರು.
ಹ್ಮ್
ಎಲ್ಲೆಲ್ಲಿ ಹೋಗಿದ್ರಿ ಆಸ್ಪತ್ರೆಗೆ?
ನಾನು ಇಲ್ಲಿ ಮಂಡ್ಯದಲ್ಲಿ ಮೈಸೂರಿಂದ ಡಾಕ್ಟರ್ ಬರ್ತಿದ್ರು, ಅವ್ರ ಹತ್ರ ತೋರ್ಸಿದ್ವಿ.
ಹಾ
ದೊಡ್ಡ ಹಾಸ್ಪಿಟ್ಲಲ್ಲಿ ಸರ್ಜನ್ ಡಾಕ್ಟರ್ ಇದ್ರು, ಅಲ್ಲಿ ತೋರ್ಸಿದ್ವಿ.
ಹಾ
ಆಮೇಲೆ ಚನ್ನಪಟ್ಟಣ ನಮ್ಮ ಅಳಿಯ ಮಗಳು ಅಲ್ಲಿ ಸರ್ ನೋಡೋಣ ಅಂದ್ಬಿಟ್ಟು ನಾರು ಡಾಕ್ಟರ್ ಅಂತೂ ಕರ್ಕೊಂಡೋಗಿದ್ರು ಚನ್ನಪಟ್ಟಣಕ್ಕೆ.
ಹಾ ಹಾ ಒಂದ್ ನಾಲ್ಕ್ ಕಡೆ ತೋರ್ಸಿದ್ರಿ.
ನಾನ್ ತೋರ್ಸಿದ್ರು, ಏನು ಗುಣ
ಎಷ್ಟ್ ಎಷ್ಟ್ ಹಣ ಎಷ್ಟ್ ಹಣ ಖರ್ಚಾಯ್ತು?
ಒಂದ್ ಹತ್ತು ಸಾವಿರ ಖರ್ಚಾಯ್ತು.
ಒಂದ್ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ರು.
ಹ್ಮ್
ಒಂದ್ ನಾಲ್ಕೈದ್ ಕಡೆ ಸುತ್ತ ಹಿಡಿದ್ರು.
ಹ್ಮ್
ಅದಾಗೂ ಎಲ್ಲೂ ಆಗ್ಲಿಲ್ಲ. ಗುಣ ಆಯ್ತಾ ಅಲ್ಲಿ?
ಇಲ್ಲ, ಆಗಿರ್ಲಿಲ್ಲ.
ಗುಣ ಆಗಿಲ್ಲ. ಆಪರೇಷನ್ ಮಾಡ್ತೀನಿ ಅಂದ್ರು.
ಇಲ್ಲ ಇಲ್ಲ, ಆಪರೇಷನ್ ಏನು ಹೇಳಿಲ್ಲ, ಏನು ಹೇಳಿಲ್ಲ.
ಆಪರೇಷನ್ ಇಲ್ಲ, ಆಪರೇಷನ್ ಏನು ಇರ್ಲಿಲ್ಲ. ಓಕೆ, ಆಯ್ತು. ಈಗ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಏನೇನ್ ತೊಂದ್ರೆ ಇತ್ತು ನಿಮ್ಗೆ?
ನಂಗೆ ಕೈಗಳು ನೋವಿತ್ತು, ಕೈ ಇದು ಮೂಳೆ ಇದೆಯಲ್ಲ, ಇಲ್ಲಿಂದ ಕೆಳಗಡೆ ಗಂಟ ನೋವು, ಬಿಡಕ್ ಆಯ್ತಿರ್ಲಿಲ್ಲ, ಎತ್ತಕ್ ಆಯ್ತಿರ್ಲಿಲ್ಲ, ಮೊದ್ಲೇ ಮಲ್ಕೊಳಕ್ ಆಯ್ತಿರ್ಲಿಲ್ಲ,
ಕೈ ಹೆಂಗ್ ನೋವು ಅಂದ್ರೆ ಯಾವ ತರ? ಹಾ ಈಗ ಎತ್ತಕ್ಕಾಗಲ್ಲ, ಈಗ ಒಂದ್ ಸೈಡ್ ಮಲಗಕ್ಕಾಗಲ್ಲ, ಮಲ್ಕೊಳಕ್ಕೂ ಆಯ್ತಿರ್ಲಿಲ್ಲ, ಎತ್ತಕ್ಕೂ ಆಯ್ತಿರ್ಲಿಲ್ಲ, ಹಿಂಗೆ ಇಟ್ಕೊಳ್ಳೋರು.
ಹ್ಮ್ ಮಲ್ಕಕ್ ಆಗಲ್ಲ, ಎತ್ತಕ್ ಆಯ್ತಿರ್ಲಿಲ್ಲ. ಹ್ಮ್
ಮತ್ತೆ ಈಗ ಮನೆ ಕೆಲ್ಸ ಎಲ್ಲ ಆಳ್ ಆಳ್ ಮಾಡ್ಕೊಡೋರು, ಕೆಲ್ಸದವ್ರು ಇದ್ರು ಅವ್ರು ಮಾಡ್ಕೊಡ್ತಾ ಇದ್ರು.
ಆಳಿದಾರೆ ಮಾಡಿ ಕೆಲ್ಸದವ್ರ್ ಮಾಡಿ. ಹ್ಮ್
ಎಷ್ಟು ವರ್ಷದಿಂದ ಆಯ್ತಿದ್ದು?
ಈಗ ಎರಡು ತಿಂಗಳಿಂದ.
ಬರೀ ಎರಡು ತಿಂಗಳಿಗೆ? ಅಯ್ಯೋ ಅಯ್ಯೋ ಅಯ್ಯೋ.
ಹ್ಮ್ ಎರಡು ತಿಂಗ್ಳು ಅಂಜೂರ ಮಾಡಿದಿ ಕೈನ, ಅವಾಗ ನಂಗೆ ಹಾರ್ಟ್ ಆಪರೇಷನ್ ಆಗಿದೆ.
ಹಾ
ಆಗ ಮಾಡಿದ್ಮೇಲೆ ಈಗ ಒಂದ್ ಎರಡು ತಿಂಗಳು ಶುರು ಆಗಿದೆ.
ಆ ಯಾಕಂದ್ರೆ ಲೆಫ್ಟ್ ಸೈಡ್ ಹಾರ್ಟ್ ಆಪರೇಷನ್ ಆಗಿದೆ ಅಲ್ಲ, ಹಂಗಾಗಿ ಸ್ವಲ್ಪ ಕೈ ಬರ್ತಾ ಬರ್ತಾ ಸ್ವಾಧೀನ ಕಡಿಮೆ ಆಗ್ತಾ ಬಂತು, ನರ ವೀಕ್ ಆಯ್ತಾ ಇತ್ತು, ಎಳ್ದಾಗ್ತಾ ಇತ್ತು.
ಹ್ಮ್ ನರ ಒಂಥರ ಎಳ್ದಂಗ್ ಆಯ್ತು, ಕೆಳಗ್ ಬಿಡಕ್ ಆಯ್ತಿಲ್ಲ, ಎತ್ತಕ್ ಆಗಲ್ಲ, ಈಗ್ಲೂ ಆಗಲ್ಲ. ಅಂದ್ರೆ ಈಗ ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತೀನಿ.
ಹಾ ಎಷ್ಟು ವರ್ಷದಿಂದ ಇತ್ತು ನಿಮ್ಗೆ ಇದು ಹಾರ್ಟ್ ಪ್ರಾಬ್ಲಮ್? ಯಾವಾಗ ಆಯ್ತು ಆಪರೇಷನ್?
ನಂಗೆ ಈಗ ಆರು ತಿಂಗಳಾಯ್ತು.
ಏಳು ತಿಂಗಳಾಯ್ತು ಹಾರ್ಟ್ಗೆ ಆಪರೇಷನ್ ಆಗಿದೆ.
ಹ್ಮ್
ಅದಕ್ಕೆ ಎಷ್ಟು ಹಣ ಖರ್ಚಾಯ್ತು?
ಗೊತ್ತಿಲ್ಲ, ನಮ್ಮ ಅಳಿಯರ್
ಹಳೆಯ ಖರ್ಚು ಮಾಡ್ಕೊಂಡು. ಆಯ್ತು, ಓಕೆ.
ಮಗಳು ಅಳಿಯ.
ಎಷ್ಟು ವಯಸ್ಸು ಈಗ?
ನಂಗೆ ಐವತ್ತಾಯ್ತು.
ಐವತ್ ಐವತ್ತೈದು ಐವತ್ತೈದು ವಯಸ್ಸಕ್ಕೆ ಹೃದಯ ಆಪರೇಷನ್ ಮಾಡಿಸ್ಕೊಂಡಿದ್ದೀರಾ.
ಐವತ್ತು. ಹ್ಮ್
ಆಯ್ತು, ಇರ್ಲಿ. ಬೇರೆ ಗ್ಯಾಸ್ಟ್ರಿಕ್ ಏನಾದ್ರು ಇತ್ತಾ?
ಗ್ಯಾಸ್ಟ್ರಿಕ್ ಇದ್ರೆ ಗ್ಯಾಸ್ಟ್ರಿಕ್ ಮಾತ್ರ ತಗೋತೀನಿ, ಒಂದ್ ಯಾವಾಗಾರ ಒಂದೊಂದ್ಸತಿ ಗ್ಯಾಸ್ಟ್ರಿಕ್ ಬಂದಾಗ ಒಂದೊಂದ್ ತಗೋತೀನಿ.
ಗ್ಯಾಸ್ಟ್ರಿಕ್ ಮಾತ್ರೆ ತಗೋತಾ ಇದ್ರಿ ಯಾವಾಗ್ಲೇ? ಬೇರೆ ಕೈ ನೋವು ಬಿಟ್ರೆ ಮಂಡಿ ನೋವು ಏನಾದ್ರು ಇದೆಯಾ?
ಇಲ್ಲ, ಮಂಡಿ ನೋವು ಇಲ್ಲ, ಅದು ಅವೆಲ್ಲ ಇಲ್ಲ, ಯಾವ್ದು ಇದೊಂದ್ ಕೈ ಹ್ಮ್ ಅಷ್ಟೇ.
ಬೆನ್ನು ನೋವು, ಬಿ ಪಿ, ಶುಗರ್, ಮನ್ ಯಾವ ಇಲ್ಲ. ಬರೀ ಕೈ ನೋವಿಗೆ ತುಂಬಾ ಸಫರ್ ಆಗಿದ್ದೀರಾ.
ಆ ಎಷ್ಟು ಈ ನೋವು ಬಂದ್ರೆ ಏನ್ ಮಾಡೋರಿ ನೀವು?
ಏನಿಲ್ಲ, ಮಾತ್ರೆ ಕೊಟ್ಟಿದ್ರು, ಇಂಗ್ಲಿಷನ್ ಮಾಡ್ತಾ ಇದ್ರು, ಇಂಗ್ಲಿಷನ್ ತಗೋತಿದ್ರು, ಮಾತ್ರೆ ಬರ್ಕೊಟ್ಟಿದ್ರು ಮೂರ್ ತರ.
ಹಾ. ಹಾ.
ಬೆಳಿಗ್ಗೆ ಸಾಯಂಕಾಲ ಮಾತ್ರೆ ತಗೋತಾ ಇದ್ರು.
ಹ್ಮ್ ಮೂರ್ ತರ ಎರಡ್ ತರ ಮಾತ್ರೆಗಳು ತಗೋತಾ ಇದ್ರಿ.
ತಗೋತಾ ಇದ್ದೆ.
ಈಗ ಇಲ್ಲಿಗೆ ಬಂದು ಎಷ್ಟ್ ದಿನ ಆಯ್ತು?
ಈಗ ಒಂದು ಆರು ದಿನ, ಹನ್ನೊಂದ್ ದಿನ ಆಗಿದೆ.
ಒಂದ್ ವಾರದ ಮೇಲಾಯ್ತು. ಹನ್ನೊಂದ್ ದಿನ ಆಗದೆ. ಜೋರ ಚಪ್ಪಾಳೆ ಬಂದು ಯಾವಾಗೋಸ್ಕರ. ಹನ್ನೊಂದ್ ದಿನ ಆಗಿದೆ ಅಮ್ಮ.
ಹ್ಮ್.
ಇಲ್ಲಿಗೆ ಬಂದ್ಮೇಲೆ ಒಂದ್ ರೂಪಾಯಿಲಿ ಎಷ್ಟು ಭಾಗ ಕಡಿಮೆ ಆಗೈತೆ ನಿಮ್ಗೆ?
ಸ್ವಲ್ಪ ಒಂದ್ ನಾಲ್ಕಾಣೆ ಭಾಗ ಕಮ್ಮಿ.
ನಾಲ್ಕು ಆಣಿ ಭಾಗ ಕಡಿಮೆ ಆಗೈತೆ. ಜೋರ ಚಪ್ಪಾಳೆ ಬಂದು ಅವ್ರಿಗೋಸ್ಕರ. ಇಲ್ಲಿಗೆ ಬಂದ್ಮೇಲೆ ಕೈ ನೋವು ಏನಾದ್ರು ಮಾತ್ರೆ ತಗತಾ ಇದ್ದೀರಾ?
ಏನಿಲ್ಲ ಏನಿಲ್ಲ, ತೈಲ ಒಂದ್ ತಗೊಂಡಿದ್ದೀನಿ ಅಷ್ಟೇ.
ಇಲ್ಲಿಗೆ ಬಂದ್ಮೇಲೆ ನಿಲ್ಸ್ಬಿಟ್ರಿ. ಒಂದ ಯಾವ್ದಾರು ಒಂದು
ಒಂದ್ ತೈಲ ತಗೊಂಡಿದ್ದೀನಿ, ಇನ್ನೇನು ತಗೊಂಡ ಇಲ್ಲ ಇಲ್ಲ, ಎಲ್ಲ ನಿಲ್ಸ್ಬಿಟ್ಟೆ, ತಗೋತಾ ಇಲ್ಲ.
ವ- ಅಲ್ಲ ಅಲ್ಲ, ಹೊರಗಡೆ ಮಾತ್ರ ಏನಾಗ್ತದೆ? ಹೊರಗಡೆ ಮಾತ್ರ ಎಲ್ಲ ಬಿಟ್ಬಿಟ್ಟಾರೆ. ಬರ್ಲಿ ಜೋರಾಗಿ ಚಪ್ಪಾಳೆ ಅವ್ರಿಗೋಸ್ಕರ. ಅದಾದ್ರೆ ಅಮ್ಮ ಬಂದು ಮೂರ್ ದಿನಕ್ಕೆ ಈ ತೈಲ ತಕೊಂಡ್ರು ಅಲ್ವೇ ನಮ್ಮ?
ಹ್ಮ್, ತಗೊಂಡೆ.
ಮೂರ್ ದಿನಕ್ಕೆ ಇದು ಪೇನ್ ಕಿಲ್ ಆಯಿಲ್ ಅಂತ ಹೇಳಿ ಅಮ್ಮ ತಗೋತಾರೆ. ಇದನ್ನ ತಕೊಂಡು ಹಚ್ಚಿದ್ರಿ, ರಾತ್ರಿ ಹಚ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ಕೊಂಡ್ರಿ.
ಹ್ಮ್, ಡೈಲಿ.
ಈ ಡೈಲಿ ಹಚ್ತಾ ಇದ್ದೀರಾ.
ಹ್ಮ್ ಹ್ಮ್ ರಾತ್ರಿ ನಿನ್ನೆ ನೀವು ನಾನು ಸ್ವಲ್ಪ ನಿದ್ದೆ ಮಾಡಿದೆ, ಒಂಚೂರು ಕಮ್ಮಿ ಆಯ್ತು
ಈಗ ಪರವಾಗಿಲ್ವಾ ಫಸ್ಟ್ಗೂ ಈಗ? ಹಾ. ಆಯ್ತು. ಈಗ ಅಮ್ಮ ಬಂದು ಇದ್ರಲ್ಲಿ ಒಂದ್ ಹತ್ತು ಭಾಗ ರಿಸಲ್ಟ್ ಬರ್ತಾ ಇತ್ತು ಅಷ್ಟೇ.
ನನ್ಗೆ.
ಇದ್ರಲ್ಲಿ ಒಂದ್ ಹತ್ತು ಭಾಗ ರಿಸಲ್ಟ್ ಬಂತು. ನಿನ್ನೆ ನಾನೇನ್ ಮಾಡಿದೆ, ಅಮ್ಮನಿಗೆ ಪ್ಯಾಚಸ್ ಅಂತ ಹೇಳಿ ಒಂದು ಪ್ಯಾಚಸ್ ಬರುತ್ತೆ ನಮ್ಮ ಪಚ್ಚಕಲೆ ಇದು ಥೆರಪಿ, ಫೈವ್ ಜಿ ಥೆರಪಿ ಜೊತೆಗೆ ಒಂದು ಪ್ಯಾಚಸ್ ಬರ್ತದೆ. ಆ ಪ್ಯಾಚಸ್ ನ ನಾನು ಹಾಕೊಟ್ಟೆ ಅಮ್ಮನ್ಗೆ. ಥೆರಪಿ ಇಲ್ಲೊಂದು ಇಲ್ಲೊಂದು ಪ್ಯಾಚಸ್ ಹಾಕೊಂಡು ಫೈವ್ ಜಿ ಥೆರಪಿ ಮಾಡಿದ್ರು. ಇಷ್ಟು ದಿನ ನಿದ್ದೆ ಮಾಡ್ತಿದ್ರ ನೀವು?
ಇಲ್ಲ, ನಿದ್ದೆ ಬರ್ತಾ ಇರ್ಲಿಲ್ಲ, ರಾತ್ರಿ ಮಾಡಿದೆ ಸ್ವಲ್ಪ.
ನಿದ್ದೆ ಬರ್ತಾ ಇರ್ಲಿಲ್ಲ. ನಿನ್ನೆ
ನಿನ್ನೆ ಮಲಗಿಲ್ಲ, ಸುಮ್ಮನೆ ಆಗ್ಬಿಟ್ಟೆ.
ಹಾ
ರಾತ್ರಿ ಸ್ವಲ್ಪ ನಿದ್ದೆ ಮಾಡಿದೆ.
ರಾತ್ರಿ ಚೆನ್ನಾಗಿ ನಿದ್ದೆ ಬಂತು.
ಹಾ, ನಿದ್ದೆ
ಈ ಕೈ ನೋವು ನಿನ್ನೆಗೂ ಇವತ್ತಿಗೂ ಎಷ್ಟು ಭಾಗ ಕಡಿಮೆ ಆಗೈತೆ?
ಒಂದ್ ಸ್ವಲ್ಪ ಕಮ್ಮಿ ಆಗಿದೆ, ನಾಲ್ಕು ಭಾಗ ಕಮ್ಮಿ
ನಾಲ್ಕನೇ ಭಾಗದಲ್ಲಿ ಒಂದ್ ಸ್ವಲ್ಪ ಕಡಿಮೆ ಆಗೈತೆ.
ಕಮ್ಮಿ ಆಗಿದೆ.
ಓಕೆ, ಇಲ್ಲಿ ಬರೋರ್ಗೆ ಈಗ ನೀವು, ನಾನು ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಮಾತಾಡ್ದೆ, ಒಂದ್ ವಾರದಿಂದ ಬರ್ತಾ ಇದೀನಿ ಸರ್, ಬಟ್ ಅಷ್ಟೇನು ಗುಣ ಆಗಿಲ್ಲ ಅಂತ ನೀವ್ ಹೇಳಿದ್ರಿ.
ಹ್ಮ್ ಹ್ಮ್
ನಿನ್ನೆ ನಿಮ್ಗೆ ಬೇರೆ ಥೆರಪಿ ಕೊಡಿಸ್ದೆ.
ಹೌದು.
ಈಗ ಹೆಂಗ್ ಅನ್ನಿಸ್ತೈತೆ? ನಂಬಿಕೆ ಬರ್ತಾ ನಿಮ್ಗೆ?
ಹ್ಮ್, ನಂಬಿಕೆ ಬಂದಿದೆ. ಇವಾಗ್ಲೂ ನಮ್ಮ ಮಗಳು ಹೇಳಿದ್ಲು, ಅದೇ ಮೈಸೂರು ಡಾಕ್ಟರ್ ಬರ್ತಾವ್ರೆ ಬಾ ಕರ್ಕೊಂಡ್ ಹೋಗ್ತೀನಿ ಅಂತ.
ಹಾ. ಹಾ.
ಇಲ್ಲ, ನಾನು ಇಲ್ಲೇ ಹೇಳಿದಾರೆ, ಇನ್ನೂ ನಾಲ್ಕೈದು ದಿವಸ ನೋಡ್ಕೊಂಡ್ ಬರ್ತೀನಿ ಬರೋಣ.
ಬನ್ನಿ ಜೋರಾಗಿ ಚಪ್ಪಾಳೆ. ನೋಡಿದ್ರ, ಅಮ್ಮನ್ಗೆ ಗ್ರೀನ್ ಲೈಫ್ ಥೆರಪಿ ಮೇಲೆ ನಂಬಿಕೆ ಬಂದೈತೆ.
ಇವಾಗ್ಲೂ ಬಂದ್ರು. ಹ್ಮ್,
ನಿನ್ನೆ ಎಲ್ಲ ನಿದ್ದೆ ಚೆನ್ನಾಗ್ ಮಾಡವ್ರೆ, ಒಳ್ಳೆ ಆರೋಗ್ಯ ಸಿಕ್ಕೈತೆ. ನಾನು ಹಂಗು ಮಧ್ಯಾಹ್ನ ಫೋನ್ ಮಾಡಿ ವಿಚಾರಿಸ್ದೆ ಹೆಂಗದೆ ಅಂತ.
ಮಾಡಿದ್ರಿ ಮಾಡಿದ್ರಿ.
ಪರವಾಗಿಲ್ಲ ಸರ್, ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಇಲ್ಲಿ ಬರೋರ್ಗೆ, ಇರೋರ್ಗೆ, ಹೊಸಬ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇ ಬರ್ಬೋದು, ಕೈ ಗುಣ ಆಗುತ್ತೆ, ಕಾಲ್ ಗುಣ ಆಗುತ್ತೆ, ಆರೋಗ್ಯ ಚೆನ್ನಾಗಾಗುತ್ತೆ.
ಹ್ಮ್. ಈಗ ಮಾತ್ರೆ ಗೀತ್ರೆ ಏನಿಲ್ಲ?
ಇಲ್ಲ, ನಾನ್ ಮಾತ್ರೆ ತಗೋತಾ ಇಲ್ಲ.
ಪೇನ್ ಕಿಲ್ಲರ್ ಯಾವ ಇಲ್ಲ?
ಆಯ್ತು, ಮಾತ್ರೆ ಮಾತ್ರ ನುಂಗ್ಲೇಬೇಕು.
ಹಾ, ಇರ್ಲಿ.
ಅವು ಬೆಳಿಗ್ಗೆ ಸಾಯಂಕಾಲ ತಗೋಬೇಕು.
ಆ, ಅದು ಆಟೊಂದು ತಗೊಳ್ಳಿ, ಈಗ ನಿಲ್ಸೋದ್ ಬೇಡ, ಅದನ್ನ ತಗೊಳ್ಳಿ.
ಯಾವ್ದು ತಗೋತೀನಿ ಮೂರು, ಇನ್ಯಾವು ಇಲ್ಲ.
ಹಾ. ಇಲ್ಲಿಗೆ ಬಂದ್ಮೇಲೆ ಏನಾದ್ರು ಸೈಡ್ ಎಫೆಕ್ಟ್ ಅಂತ ಏನಾದ್ರು ಆಗಿದೆಯಾ ನಿಮ್ಗೆ?
ಇಲ್ಲ ಇಲ್ಲ, ಏನಿಲ್ಲ, ಯಾವ್ದು ಇಲ್ಲ, ಇಲ್ಲ, ಯಾವ್ದು ಇಲ್ಲ.
ಬೇರೆ ತೊಂದರೆಗಳು, ಸುಸ್ತು, ಆಯಾಸ, ಊಟ ತಿಂಡಿ ನಿದ್ರೆ ಎಲ್ಲ ಚೆನ್ನಾಗಿದ್ಯಾ?
ಹಾ, ಹ್ಮ್, ಆರಾಮಾಗಿ ಆರಾಮಾಗಿ.
ಆರಾಮಾಗಿದ್ದೀರಾ? ಓಕೆ ಓಕೆ, thank you ಅಮ್ಮ, ಧನ್ಯವಾದಗಳಮ್ಮ. ಇದೇ ತರ ರೆಗ್ಯುಲರ್ ಆಗಿ ಬರ್ತಾ ಇರಿ.
ಹ್ಮ್ ಹ್ಮ್ ಆಯ್ತು.
Thank you ಅಮ್ಮ. Okay okay.